ಗ್ರಾಮೀಣ ಭಾಗಗಳಿಂದ ತಾಲೂಕು ಕಚೇರಿಗೆ ಬರುವ ರೈತಾಪಿ ವರ್ಗದ ಕೆಲಸಗಳನ್ನು ಶೀಘ್ರಗತಿಯಲ್ಲಿ ಮಾಡಿಕೊಡುವಂತೆ ಕೋರಿ ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ತಹಶೀಲ್ದಾರರನ್ನು ಮನವಿ ಮಾಡಿದೆ. ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ ನೇತೃತ್ವದಲ್ಲಿ ತಹಶೀಲ್ದಾರ್ ಕೃಷ್ಣಮೂರ್ತಿ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಈ ಬಗ್ಗೆ ಮನವಿ ಮಾಡಲಾಯಿತು. ಸಿಬ್ಬಂದಿಗಳು ಕೇಂದ್ರ ಸ್ಥಳದಲ್ಲಿದ್ದುಕೊಂಡೇ ಕೆಲಸ ಮಾಡಲು ಹಾಗೂ ನೆಪ ಹೇಳುತ್ತಾ ರೈತರನ್ನು ಅಲೆದಾಡಿಸದಂತೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಸಮಿತಿ ಒತ್ತಾಯಿಸಿದೆ. C&D ಎಂಬ ವಿವಾದ ಸೃಷ್ಟಿಸಿದ್ದೇ ಕಂದಾಯ ಇಲಾಖೆ. ಸಾವಿರಾರು ಎಕರೆ ಕೃಷಿ ಭೂಮಿಯನ್ನು ಸೇರಿಸಿಕೊಂಡು C&D ಎಂದು ವರ್ಗೀಕರಣ ಮಾಡಿ ಸರ್ಕಾರಕ್ಕೆ ಮಾಹಿತಿ ನೀಡಲಾಗಿದೆ. ಆದರೆ ಯಾವುದೇ ಸ್ಥಳ ಪರಿಶೀಲನೆ ಅಥವಾ ಸರ್ವೆ ನಡೆಸದೆ ಕಚೇರಿಯಲ್ಲಿ ಕುಳಿತುಕೊಂಡೇ ಅವೈಜ್ಞಾನಿಕ ವರದಿ ನೀಡಿದ್ದರಿಂದ ರೈತರು ಸಂಕಷ್ಟಕ್ಕೆ ತುತ್ತಾಗುವಂತಾಗಿದೆ. ಕಂದಾಯ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿ ವಸ್ತುಸ್ಥಿತಿಯನ್ನು ರಾಜ್ಯ ಸರ್ಕಾರಕ್ಕೆ ತಿಳಿಸಬೇಕು ಎಂದು ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ ಹೇಳಿದರು. ಜಿಲ್ಲೆಯ ಬಹುತೇಕ ರೈತರು C&D ಭೂಮಿಯಲ್ಲಿ ವ್ಯವಹಾರ ಮಾಡುತ್ತಿದ್ದು, ಹಲವು ದಶಕಗಳಿಂದ ಹಕ್ಕುಪತ್ರಕ್ಕೆ ಅರ್ಜಿ ಹಾಕಿಕೊಂಡಿದ್ದಾರೆ. ನಿಯಮ ಸರಳೀಕರಿಸಿ ಸದ್ಯಕ್ಕೆ 94C ಮತ್ತು 94CC ವಿಭಾಗದಲ್ಲಿ ಹಕ್ಕುಪತ್ರ ವಿತರಿಸಬೇಕು ಎಂದು ಅರುಣ್ ಕೊತ್ನಳ್ಳಿ ಮನವಿ ಮಾಡಿದರು.
ಯೋಜನೆ ಮಾಡಿದಂಥ ಸ್ಥಳದಲ್ಲಿ ಹೋಗಿ ಕೆಲಸನ ಇನ್ನೂ ತಗೊಂಡಿಲ್ಲ. ಆದರೆ ಇಲ್ಲಿ ಒತ್ತಡಗಳಿರ್ಬೋದು ನಿಮಗೆ, ಅವ್ರ ಹತ್ರನೇ ಕೆಲಸ ತಗೊಳ್ಳುವಂಥದ್ದು ಇರ್ಬೋದು. ಆದಷ್ಟು ಬೇಗ ತುಂಬ ವರ್ಷಗಳಿಂದ ಇಲ್ಲಿ ಇರುವಂಥವ್ರನ್ನ ಬದಲಾವಣೆ ಮಾಡ್ಕೊಂಡು, ಬದಲಾವಣೆ ಮಾಡದೇ ಇದ್ರು ಇರೋರ ಜೊತೆ ಕೆಲಸ ತಗೊಳ್ಳಿ ಅಂತ ಹೇಳಿ, ಮತ್ತೆ ಜನರಿಗೆ ಅಲಿಸುವಂಥ ಕೆಲಸ ಆಗ್ತಾ ಇದೆ.
ಈಗ ನಾನೊಂದು ಇದು ಕೇಳ್ಬಿಡ್ತೀನಿ. ಈಗ ನಾನು ಬಂದ ಮೇಲೆ ನೋಡಿ, ಒಂದು 180 ಜನಕ್ಕೆ ಸಾಫ್ಟ್ವೇರಲ್ಲಿ ದುರಸ್ತಿದು ಕಂಪ್ಲೀಟ್ ಮಾಡಿ ADL ಕಳಿಸಿದೆ ಒಂದು ಮಂತ್ಲಿ. ಆಮೇಲೆ ಬಂದ ಫೈಲು ನಾನು ಬೇರೆ ಇವ್ರ ಥರ ಆಫೀಸ್, ಹೋಮ್ ಆಫೀಸಿಗೆ ತಗೊಂಡು ಹೋಗೋದು ಅಲ್ಲ, ನಾನು ಪುನಃ ತಗೊಂಡು ಮನೆಗೆ ಹೋಗೋದು ಮಾಡ್ತಾ ಇಲ್ಲ. ಏನೋ ಡಿಸ್ಕಷನ್ ಇದ್ದರೆ ಮಾತ್ರ ಒಂದೆರಡು ಇಟ್ಕೊಳ್ತೀನಿ, ಬಿಟ್ಟರೆ ಇನ್ನೆಲ್ಲ ಅವತ್ತು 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 ಸೈನ್ ಮಾಡಿ ಕಳಿಸ್ತಾ ಇದ್ದೀನಿ. ಲಾಂಗ್ ಸ್ಟ್ಯಾಂಡಿಂಗ್ ಇದ್ದವರು ಎಲ್ಲ ಹೋಗಿದ್ದಾರೆ, ಯಾರು ಇಲ್ಲ ಈಗ.
ಕಡಿ.
ಒಳ್ಳೆ ಸಿರಸ್ತಾರಿದ್ದಾರೆ.
ಯಾಕೆಂದರೆ ನಮ್ಮದೇ ಸ್ವತಃ ಇದು ಮಧ್ಯದಲ್ಲಿ ಹೇಳ್ತೀನಿ, ದುರಸ್ತಿ ಫೈಲು ಇವ್ರ ಜೊತೆಗೆ ಇದೆ ಅಂತ ಅನ್ಸುತ್ತೆ ಇವ್ರ ಟೇಬಲಲ್ಲಿ. ಎಷ್ಟು ವರ್ಷಗಳಿಂದ, 72 ಅಲ್ಲೋ ಏನೋ ಗ್ರ್ಯಾಂಟ್ ಆಗಿರುವಂಥ.
ಈಗ ತಮ್ಮ ಹೆಸರು ಗೊತ್ತಾಗಿಲ್ಲ.
ಅರುಣ್ ಅಂತ.
ಈಗ ಎಲ್ಲವೂ ಕೂಡ ಆನ್ಲೈನ್ ಮಾಡ್ತಿದ್ದಾರೆ. ಅದು C&D ಇರ್ಬೋದು, HRP ಇರ್ಬೋದು. C&D ಆದರೆ ಏನಾಗುತ್ತೆ, ಒಂದು ಫೈಲ್ ಎಲ್ಲ ಫಿಲಪ್ ಮಾಡಿ.
ಸರ್, ಅದನ್ನ ಎಲ್ಲೋ ಕೇಳ್ಪಟ್ವಿ, ಅರಣ್ಯ ಇಲಾಖೆದು ಲಾಗಿನ್ ಹಾಕ್ತೀವಿ DF. Sir, C&D ನಾವು ನಮ್ಮ ಜಾಗ ಅಂತ ಹೇಳ್ತಿರುವಾಗ ಅರಣ್ಯ ಇಲಾಖೆಯಿಂದ ಹೇಗೆ ಅಪ್ರೂವಲ್ ಸಿಗುತ್ತೆ ಸರ್?
ಅಲ್ಲ, ಈಗ ಏನಾಗುತ್ತೆ ಅಂದರೆ ಅವರು ನಮಗೆ ಕನ್ಸೆಂಟ್ ಕೊಡಲೇಬೇಕು.
ಗೌರ್ಮೆಂಟ್ ಪಾಲಿಸಿ.
ಅವರೇ ಹಾಕಿರೋದು. ಯಾಕಂದ್ರೆ ನಮ್ಮಲ್ಲಿ ಒಂದು ಪೂರ್ಣಿಮಾ ಅಂತ ತಹಶೀಲ್ದಾರು.
ಅಲ್ಲ, ನಮ್ಮಲ್ಲಿ ಹಾಗೆ ಪೆಂಡಿಂಗ್ ಆಗ್ಬೋದೇನೋ ಅಂತ ಎಲ್ಲಾನು. ಈಗ ಅವ್ರು ನಮ್ದು ಅಂತ ಹೇಳಿ
ಅವ್ರು ಹೇಳ್ಬೇಕು ನಮ್ಗೆ.
ಈ ಬಗ್ಗೆ ಮಾತನಾಡಿದ ತಹಶೀಲ್ದಾರ್ ಕೃಷ್ಣಮೂರ್ತಿ, C&D ಭೂಮಿ ಪ್ರಕರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿದ್ದು ರೈತರಿಗೆ ಸಮಸ್ಯೆ ಆಗದಂತೆ ಎಚ್ಚರ ವಹಿಸಲಾಗುತ್ತಿದೆ. ಹಕ್ಕುಪತ್ರಕ್ಕೆ ಸಲ್ಲಿಕೆಯಾಗಿರುವ ಯಾವುದೇ ಅರ್ಜಿ ತಿರಸ್ಕರಿಸಿಲ್ಲ, ಪರಿಶೀಲನೆ ಹಂತದಲ್ಲಿದೆ ಎಂದು ತಹಶೀಲ್ದಾರ್ ಹೇಳಿದರು. ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಕೆಲಸ ಮಾಡಿಕೊಡುವುದಾಗಿ ತಹಶೀಲ್ದಾರ್ ಕೃಷ್ಣಮೂರ್ತಿ ಭರವಸೆ ನೀಡಿದರು.
ಅಂತ ಹೇಳಿ ಅವ್ರು ಮಾಡ್ಕೊಂಡಿದ್ದ, ಅತಿಕ್ರಮವಾಗಿ ಮಾಡ್ಕೊಂಡಿದ್ದಂಥ ಜಾಗನ ಅವ್ರು ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರು ಸರ್ವೆ ಮಾಡಿ ಅವ್ರ ಜಾಗ ಹದ್ದುಬಸ್ತು ಮಾಡಿ ನಮ್ಗೆ ಎಲ್ಲಿದೆ ತಿಳ್ಕೊಂಡು ಅವ್ರು ಬಿಟ್ಕೊಟ್ಟಿದ್ದಾರೆ.
ಫಾಜಿಲ್ ಅವರಿಗೆ ಜಾಗ ಇದೆ, ಡಾಕ್ಯುಮೆಂಟ್ ಇದೆ, ಎಲ್ಲಿದೆ ಗೊತ್ತಿಲ್ಲ ಸರ್. ಬೇರೆಯವ್ರು ಯಾರೋ ಅತಿಕ್ರಮ ಮಾಡ್ಕೊಂಡು ಇವ್ರ ಜಾಗನ ಅವ್ರು ಬಂದು ಕೆರೆ ಒತ್ತುವರಿ ಜಾಗಕ್ಕೆ ಸೇರಿರ್ಬೋದು. ಆದ್ರೆ ಅವ್ರ ಡಾಕ್ಯುಮೆಂಟ್ ಇದ್ರೆ ಅವ್ರಿಗೆ ಹದ್ದುಬಸ್ತು ಮಾಡಿ, ಬೇರೆಯವರು ಮಾಡ್ಕೊಂಡಿದ್ರು ಅವ್ರನ್ನ ತೆರವುಗೊಳಿಸಿ ಇವ್ರ ಜಾಗ ನಿಮ್ದು ಇದಪ್ಪ ಅಂತ ತೋರಿಸ್ಕೊಟ್ರೆ ಆ ಕೆರೆನೂ ಉಳಿಯುತ್ತೆ.
ಅವ್ರು ಅರ್ಜಿ ಅರ್ಜಿ ಕೊಟ್ಟಿದ್ದಾರಾ ಫಾಜಿಲ್? ಅರ್ಜಿ ಕೊಟ್ಟಿದ್ದಾರಾ?
ನಾವು ಸರ್ವೆ ಆಗಿರ್ಬೋದು ಬಹುಶಃ, ಸರ್ವೆ ಆಗಿದೆ, ಸರ್ವೆ ಆಗಿದೆ.
ಅಲ್ಲ, ಫಾಜಿಲ್ ಅರ್ಜಿ ಕೊಟ್ಟಿದ್ದಾರ ಹದ್ದುಬಸ್ತಿಗೆ? ಕೊಟ್ಟಿದ್ದಾರೆ ಸರ್.
ಕೆರೆ ಒತ್ತುವರಿ ತೆರವುಗೊಳಿಸೋಕೆ ಸರ್ವೆ ಹಾಕಿರ್ಬೋದು ಅಂತ ನಾನು ಸರಿಯಾಗಿದ್ರೆ ನನ್ನ ನೆನಪು ಸ್ವಲ್ಪ ಮರ್ತಿದ್ದೀನಿ. ಸರ್ವೆ ಹಾಕಿದ್ದೆ ಅಂತ ಅನಿಸ್ತದೆ ಫಾಸಿಲ್. ಸರ್ವೆ ಹಾಕಿದ್ದೆ ನಾನು, ಇಷ್ಟು ನೆನಪಿದೆ ನನಗೆ.
ಸರ್, ಅದೊಂದು ವಿಷಯ ತಿಳ್ಕೊಂಡು ಸರ್, ಇವ್ರು ನಿಮ್ಮ ಹತ್ರ ಇವತ್ತಿಲ್ಲ, ಇನ್ನೊಂದು ದಿನ ನಿಮ್ಮ ಜೊತೆಗೆ ಬರ್ತಾರೆ ಸರ್ ನಿಮಗೆ ನೆಕ್ಸ್ಟ್ ವೀಕಲ್ಲಿ ಸೋಮವಾರದ.
ನೆಕ್ಸ್ಟ್ ವೀಕ್.
ಸರ್, ಒಂದು ಸರ್, ಪೇಪರಲ್ಲಿ ಬಂದಿದ್ದು ಏನಿದೆ ಅದ್ರ ಬಗ್ಗೆ ನಾವು ಗೊತ್ತಿಲ್ಲ, ಪತ್ರಕರ್ತರು ಹೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲನೂ ನಾವು ನಿಜ ಅಂತ ಹೇಳಿ ಒಪ್ಕೊಳ್ಳೋದಕ್ಕಾಗಲ್ಲ ಸರ್. ಅಲ್ಲಿ ರಿಸರ್ವ್ ಫಾರೆಸ್ಟು ಇದೆಲ್ಲ ಬರೋದ್ರಿಂದ ಅಷ್ಟು ಸುಲಭ ಇಲ್ಲ ಸರ್. ಸುಬ್ರಹ್ಮಣ್ಯ ಕೊಕ್ಕುತ್ತೆ ಅಂತ ಎಲ್ಲೋ ಒಂದು ಯಾರೋ ಆರ್ಟಿಕಲ್ ಬರೆದಿರ್ಬೋದು, ಆದರೆ ಆ ಪ್ರೊಸೀಜರ್ಗಳೆಲ್ಲೂ ನಿಮ್ಮ ಇಲಾಖೆಯಲ್ಲಿ ನಡೆದಿಲ್ಲ ಸರ್, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೂ ಆಗಿಲ್ಲ. ಆದರೆ ಯಾರೋ ಒಬ್ಬ ಅದನ್ನ ಉದ್ದೇಶ ಇಟ್ಕೊಂಡು ಬರ್ಸಿರ್ಬೋದು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಮತ್ತೆ ಕೇಬಲ್ ಕಾರ್ದು ಬಜೆಟಲ್ಲಿ ಒಂದು ಅಮೌಂಟನ್ನು ಫಿಕ್ಸ್ ಮಾಡ್ಬೇಕಂತ ಹೇಳಿ, ಇದು ಆಗ್ಬೇಕಂತ ಹೇಳಿ ಅಪ್ರೂವಲ್ ಆಗಿರೋದು ಹೌದು ಹತ್ತು ಭಾಗದಲ್ಲಿ ಕರ್ನಾಟಕದಲ್ಲಿ. ಶಾಸಕರು ಕೂಡ ಅದ್ರ ಹಿಂದೆ ಇದ್ದಾರೆ. ಯಾವುದೋ ಜಾಗದ ವ್ಯವಸ್ಥೆಗಳು ಏನೋ ಬೇಕಿದ್ದಾಗ ತುರ್ತಾಗಿ ಅದಕ್ಕೆ ನೀವು ಅದ್ರ ಲೆಟರ್ನ ಅಟ್ಯಾಚ್ ಮಾಡಿರುವಂಥದ್ದು ಇದೆ. ಸಂಬಂಧಪಟ್ಟಿದ್ದನ್ನು ಆದಷ್ಟು ಬೇಗ ನಿಮ್ಮ ಇಲಾಖೆಯಿಂದ ಮಾಡಿಕೊಡಿ, ಆಗುವಂಥ ಕೆಲಸಗಳು ಬೇಗ ಆಗಲಿ ಅಂತ ಹೇಳುವಂಥದ್ದು ಸರ್. ಸರ್, ಮತ್ತೆ ಇನ್ನೊಂದೇನೆಂದರೆ ಸೋಮವಾರಪೇಟೆ ತಾಲೂಕು ಕಚೇರಿಗಳಲ್ಲಿ ಸಮಯಕ್ಕೆ ಸರಿಯಾಗಿ ಇರೋದಿಲ್ಲ ಅಂತ ಹೇಳುವಂಥ ಕಂಪ್ಲೇಂಟ್ಗಳಿತ್ತು.
ಈಗ ಇದೆಯಾ?
ಸಲೀಂ ಸರ್ ತುಂಬ ಕೆಲಸ ಮಾಡಿದ್ದಾರೆ ಅದ್ರ ಮೇಲೆ.
ಮಾಡಿದ್ದಾರೆ, ಹೌದು.
ಬಯೋಮೆಟ್ರಿಕ್ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ರು ನಮಗೆ.
ಇಲ್ಲ, ಬಯೋಮೆಟ್ರಿಕ್ ಇತ್ತು ನಮ್ಮದು ಬಯೋಮೆಟ್ರಿಕ್ ಇತ್ತು. ಅದು ಏನೋ ಸಾಫ್ಟ್ವೇರ್ ಕರೆಕ್ಟ್ ಆಗಿ ಹಾಳಾಗ್ಬಿಟ್ಟಿದೆ. ಬಟ್ ಸರ್ಕಾರ ಈಗ mobile based, GPS based attendance start ಮಾಡ್ತಾ ಇದೆ. ಸುಮ್ಮನೆ ಅದಕ್ಕೆ 7,000 ಏನೋ ಆಮೇಲೆ.
ತುಂಬಾ ಒಳ್ಳೇದು ಸರ್. ಅಂತ ವ್ಯವಸ್ಥೆ ಕೂಡ ನಮ್ಮಲ್ಲಿಲ್ಲ. ನಿಮಗೆ ಸೂಕ್ಷ್ಮವಾಗಿ ಹೇಳಬೇಕಂದ್ರೆ ಅಂಥ ವಿಚಾರಗಳೆಲ್ಲ ಇದೆ ನಮ್ಮ ಇದರಲ್ಲಿ ತಾಲೂಕು ಹಾಸ್ಪಿಟಲಲ್ಲಿ. ಆ ಚೇಂಜ್ ಓವರ್ ಸ್ವಿಚ್ಚನ್ನ ಒಂದು ಹಾಕೊಳ್ಳೋ, ಹೋಗಿ ಚೇಂಜ್ ಮಾಡೋದಕ್ಕಿಂತ ಆಟೋ ಸ್ವಿಚ್ಚನ್ನು ಹಾಕೊಳ್ಳುವಂಥ ಕೆಲಸಗಳು ಒಂದು ನೀವು ಇದನ್ನು ಖುದ್ದಾಗಿ ಒಂದು ಪರಿಶೀಲನೆ ಮಾಡಿ, ಅದು ತುಂಬ ಹೆಲ್ಪ್ ಆಗುತ್ತೆ ಜನರಿಗೆ. ಎಲ್ಲೋ ಆಕ್ಸಿಜನ್ ಅಲ್ಲಿ ಇರ್ತಾರೆ, ಅರ್ಜೆಂಟಿಗೆ ಬೇಕಾಗುತ್ತೆ.
ಹೌದು.
ಡಯಾಲಿಸಿಸ್ ನಿಮಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗುತ್ತೆ. ಕರೆಂಟ್ ಕಟ್ ಆಫ್ ಆದಾಗ ನಿಮಗೆ ಹೋಗಿ ಚೇಂಜ್ ಮಾಡಬೇಕಾದ ವ್ಯವಸ್ಥೆಗಳು. ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲದೆ ನಮಗೆ ಹೋಬಳಿ ಕೇಂದ್ರಗಳಲ್ಲಿರುವಂಥ ಹಾಸ್ಪಿಟಲ್ಗಳೇನಿದ್ದಾವೆ, ಎಲ್ಲೂ ಡಾಕ್ಟರ್ಗಳಿಲ್ಲ ಅಲ್ಲಿ. ವಾರಕ್ಕೊಂದಿನ ಬರುವಂಥದ್ದು, ಅರ್ಜೆಂಟಿಗೆ ಹೋದರೆ ಯಾವ ಸೌಲಭ್ಯಗಳು ಇಲ್ಲ. ಇದ್ರ ಬಗ್ಗೆ ಒಂದು ಸಾರ್ವಜನಿಕವಾಗಿ ಒಂದು ಗಮನ ಹರಿಸಬೇಕು ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೀವಿ. ಮತ್ತು ನಿಮ್ಮ ಕಂದಾಯ ಇಲಾಖೆಯಲ್ಲಿ ಸಾರ್ವಜನಿಕರು ಅನುಭವಿಸ್ತಾ ಇರುವಂಥದ್ದು, ಅದನ್ನು ಲೆಟರ್ನ ಕೊಡ್ತೀನಿ ನಾನು, ವಿಷಯ ಅಷ್ಟೇ ಹೇಳಿರ್ತೀನಿ. ತುಂಬ ಜನ.
ಗ್ರೇಡ್ 2 ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಸಮಿತಿ ಉಪಾಧ್ಯಕ್ಷ ಕೆಎನ್ ದೀಪಕ್, ಕಾರ್ಯದರ್ಶಿ ಆದರ್ಶ್, ಪದಾಧಿಕಾರಿಗಳಾದ ಹೆಗ್ಗುಳ ಪೂವಯ್ಯ, ಜಯರಾಮ್, ತ್ರಿಶೂಲ್, ವಸಂತ್, ರವಿ, ಮಂಜುನಾಥ್ ಮತ್ತಿತರರು ಈ ವೇಳೆ ಹಾಜರಿದ್ದರು.